Sisters and brothers of America, it fills my heart with joy unspeakable to rise in response to the warm and cordial welcome which you have given us.
ನಮಸ್ತೆ ಸ್ನೇಹಿತರೆ, ಸ್ವಾಮಿ ವಿವೇಕಾನಂದವರು ಚಿಕಾಗೋನಲ್ಲಿ ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯ ಬಗ್ಗೆ ಮಾಡಿದಂತಹ ಭಾಷಣ ಅವತ್ತಿನ ಕಾಲಕ್ಕೆ ಇಡೀ ಪ್ರಪಂಚದಾದ್ಯಂತ ಸೆನ್ಸೇಷನಲ್ ಕ್ರಿಯೇಟ್ ಆಗಿರುತ್ತೆ. ಸ್ವಾಮಿಗಳು ತಮ್ಮ ಧರ್ಮದ ಬಗ್ಗೆ, ತಮ್ಮ ದೇಶದ ಬಗ್ಗೆ ಅದ್ಭುತವಾದಂತಹ ನಿರರ್ಗಳವಾಗಿ ಸರಾಗವಾಗಿ ಮಾತಾಡಿದಾಗ ಅವರಿಗೆ ಇಡೀ ಅಮೇರಿಕದ ಜನತೆ, ಅಲ್ಲಿ ನೆರೆದಿದ್ದಂತಹ ಎಲ್ಲ ದೇಶದ ಜನತೆಗಳಿಂದ ಅಭೂತಪೂರ್ವವಾದಂತಹ ರೆಸ್ಪಾನ್ಸ್ ಸಿಗುತ್ತೆ. ಮಾತಾಡಾದ್ಮೇಲೆ ಬಂದು ಕುರ್ಚಿನಲ್ಲಿ ಕೂತ್ಕೋತಾರೆ. ಪಕ್ಕದಲ್ಲೇ ಕೂತಿದ್ದಂತಹ ಬೇರೆ ಒಬ್ಬ ಧರ್ಮದ ಅನುಯಾಯಿ, ಗೊತ್ತಲ್ಲ ನಿಮಗೆ, ಕಾಲೆಳೆದು ಎಲ್ಲ ಕಡೆ ಇದ್ದೇ ಇರ್ತಾರೆ ಜನಗಳು. ಅವ್ರೇನು ಮಾಡ್ತಾರೆ, ಸ್ವಾಮಿಗಳನ್ನ ನೋಡಿ ಸ್ವಲ್ಪ ಹೊಟ್ಟೆ ಉರಿ ಬಂದಂತಾಗುತ್ತೆ ಅವ್ರಿಗೆ. ಅವರು ಹೇಗಾದರೂ ಮಾಡಿ ಕಾಲೆಳಿಬೇಕು ಅಂತ ಆ ಟೇಬಲ್ ಮೇಲೆ ಒಂದಷ್ಟು ಅವರವರ ಧರ್ಮ ಗ್ರಂಥಗಳನ್ನ ಜೋಡಿಸಿರ್ತಾರೆ. ನಮ್ಮ ಭಗವದ್ಗೀತೆ ಕೊನೆಯಲ್ಲಿರುತ್ತೆ. ನಮ್ಮ ಭಗವದ್ಗೀತೆ ಮೇಲೆ ಇನ್ನೆಲ್ಲ ಧರ್ಮದ ಅವರವರ ಧರ್ಮ ಗ್ರಂಥಗಳು ಆ ಆರ್ಡ್ರಾಗಿ ಜೋಡಿಸಿರ್ತಾರೆ. ಆ ಧರ್ಮ ಪ್ರಚಾರಕ ಏನು ಮಾಡ್ತಾನೆ, ಸ್ವಾಮಿಗಳೇ ನಿಮ್ಮ ಧರ್ಮ ಇಷ್ಟೊಂದು ಗ್ರೇಟು, ನಿಮ್ಮ ದೇಶ ಇಷ್ಟೊಂದು ಗ್ರೇಟು, ನಿಮ್ಮ ಪರಂಪರೆ ಇಷ್ಟೊಂದು ಗ್ರೇಟು ಅಂದ್ರಲ್ಲ, ನೋಡಿ ಅಲ್ಲಿ ನಿಮ್ಮ ಭಗವದ್ಗೀತೆ ಎಲ್ಲ ಧರ್ಮ ಗ್ರಂಥಗಳ ಕೆಳಗಡೆ ಇದೆ, ಅಂದರೆ ನಿಮ್ಮ ಸ್ಥಾನ ಎಲ್ಲಿದೆ ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿಗಳು ಯಾವ ರೀತಿ ಆನ್ಸರ್ ಮಾಡ್ತಾರೆ ಗೊತ್ತಾ? ವಿಚಲಿತ ಆಗಲ್ಲ, ಇಂಜರಿ ಅಲ್ಲ, ಅಂಜಲ್ಲ. ಕರೆಕ್ಟ್, ನೀವು ಹೇಳಿದ ಕರೆಕ್ಟ್, ಎಲ್ಲ ಧರ್ಮಗಳಿಗೂ ಹಿಂದೆಯೇ ನಮ್ಮ ಧರ್ಮ ಇದೆ, ಅಂದರೆ ನಮ್ಮ ಧರ್ಮ ಪುರಾತನವಾದದ್ದು, ಅಂದರೆ ಎಲ್ಲ ಧರ್ಮ ಗ್ರಂಥಗಳು ನಮ್ಮ ಧರ್ಮ ಗ್ರಂಥದ ಅಡಿಪಾಯದ ಮೇಲಿದೆ. ನಮ್ಮ ಧರ್ಮ ಗ್ರಂಥನೇ ಎಲ್ಲ ಧರ್ಮ ಗ್ರಂಥಗಳಿಗೂ ಬೇಸ್ಮೆಂಟ್, ಪಾಯ. ನಮ್ಮ ಧರ್ಮ ಗ್ರಂಥದ ಮೇಲೆ ನಿಮ್ಮ ಧರ್ಮಗಳಿದೆ, ನಮ್ಮ ಧರ್ಮ ಗ್ರಂಥದ ಆಧಾರವಾಗಿ ನಿಮ್ಮ ಧರ್ಮ ಗ್ರಂಥಗಳಿದೆ, ನೀವು ಹೇಳಿದ್ ಕರೆಕ್ಟ್ ಅಂತ ಆನ್ಸರ್ ಕೊಡ್ತಾರೆ. ಅದನ್ನು ನೋಡಿದಂತಹ, ಕೇಳಿದಂತಹ ಆ ವ್ಯಕ್ತಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ, ಸೈಲೆಂಟಾಗಿ ಸುಮ್ಮನಾಗ್ಬಿಡ್ತಾರೆ. ಯೋಚನೆ ಮಾಡಿ ಸ್ನೇಹಿತರೆ, ನಮ್ಮ ಭಗವದ್ಗೀತೆ, ನಮ್ಮ ರಾಮಾಯಣ, ನಮ್ಮ ಮಹಾಭಾರತ ಪ್ರಪಂಚದಲ್ಲಿರುವಂಥ ಪ್ರತಿಯೊಂದು ಧರ್ಮ ಗ್ರಂಥಗಳಿಗೂ ಆಧಾರ ಆಗಿದೆ. ಸನಾತನ ಧರ್ಮ ಅಂದ್ರೇ ಅದು. ಹರೇ ಕೃಷ್ಣ.
Atma Rama Ananda Ramana Achyuta Keshava Hari Narayana. Atma Rama Ananda Ramana Achyuta Keshava Hari Narayana.